ಶಂಖ ಯಾರಲ್ಲಿ ಕೈಯಲ್ಲಿ ಇರುತ್ತೋ, ತುಂಬ ಜಾಸ್ತಿ ಶಂಖಗಳು ಯಾರ ಕೈಲಿರುತ್ತೋ ಅಂಥವ್ರಿಗೆ ಒಂದು ಬೆನಿಫಿಟ್ ಏನಂತಂದರೆ, ಇವರು ವಿದ್ಯಾ ಪ್ರವೀಣರಾಗಿರ್ತಾರೆ, ಇಲ್ಲ ವಿವೇಕ ಪ್ರವೀಣರಾಗಿರ್ತಾರೆ. ಮೂರ್ಖರಂತೂ ಆಗಿರಲ್ಲ ಇವರು. ಒಂದು ಚಕ್ರ ಇದ್ದರೆ ಹಾಗೂ ಹತ್ತು ಚಕ್ರ ಇದ್ದರೆ ಬಹಳ ಅದೃಷ್ಟ. ಡಾಕ್ಟರ್ ambareesh ಅವರು ಅವ್ರ ಕೈ ನೋಡಿ ಏಳು ಚಕ್ರಗಳಿತ್ತು. ಹಾಗಾಗಿ ಆ ಏಳು ಚಕ್ರಗಳು ಇದ್ದಿದ್ರಿಂದಲೇ ಅಷ್ಟೊಂದು ಸ್ನೇಹಮಯಿ ಆದರು ಅವರು. ಆರು ಚಕ್ರಗಳು ಹೊಂದಿರ್ತಾರೆ ಕೆಲವರು. ಆ ಆರು ಚಕ್ರಗಳನ್ನು ಹೊಂದಿರೋದು ಯಾರು ಅಂತಂದರೆ, ಅಯ್ಯೋ ಅವರು ಕಾಲಲ್ಲಿ ಚಕ್ರ ಕಟ್ಕೊಂಡಿದ್ದಾನಪ್ಪ, ಯಾವಾಗಂದರೆ ಅವಾಗ ಸುತ್ತಾನೆ ಇರ್ತಾನೆ ಯಾವಾಗಲೂ ಕೂಡ ಅಂತಾರೆ ಕೆಲವರು ಅಲ್ವಾ. ನೋಡಿ, ಯಾರಿಗೆ ಆರು ಚಕ್ರಗಳು ಕೈಯಲ್ಲಿರ್ತದೋ ಅವರು ವಿಶ್ವವನ್ನು ಸುತ್ತುತ್ತಾರೆ. ಪಂಚಪಾಂಡವರು ಅವ್ರು ಹೇಗೆ ಎಷ್ಟು ಹಠ ಇತ್ತು ಅಂದರೆ, ಅವ್ರಿಗೆ ನೂರೊಂದು ಜನ ಕೌರವ ಇದ್ದರೂ ಕೂಡ ನಾವು ಗೆದ್ದೇ ಗೆಲ್ತೀವಿ ಅನ್ನೋ ಕಾನ್ಫಿಡೆನ್ಸಲ್ಲಿ ಹೋರಾಡ್ತಾರೆ ಅವರು. ದುಷ್ಟರಿಗೆ ಕ್ರೂರಿಗಳಾಗಿರ್ತಾರೆ, ಒಳ್ಳೆಯವ್ರಿಗೆ ಒಳ್ಳೆಯವರು, ಕೆಟ್ಟವ್ರು ಕೆಟ್ಟವರು ಅನ್ನಲ್ವಾ. ಹಾಗೆ ಯಾರ ಕೈಯಲ್ಲಿ ಮೂರು ಚಕ್ರಗಳಿರುತ್ತೋ ಅವರು ಪ್ರಯತ್ನ ಮಾಡಿಬಿಟ್ರೆ ಧನಪ್ರಾಪ್ತಿ ಅವ್ರಿಗೆ ಕಟ್ಟಿಟ್ಟ ಬುತ್ತಿ. ಯಾರಿಗೆ ಈ ಏಕಚಕ್ರಾಧಿಪತ್ಯ ಗುಣ ಇರುತ್ತೋ ಅಂಥವರನ್ನೇ ನೋಡಿ ಯೋಗಿಗಳು ಆಯ್ಕೆ ಮಾಡ್ಕೋತಾರೆ ಇಂಥದಕ್ಕೆ. ಅವರನ್ನು ಮಂತ್ರಸಿದ್ಧರನ್ನಾಗಿ ಮಾಡ್ತಾರೆ. ಕೃಷ್ಣಾಯ ವಾಸುದೇವಾಯ ಹರೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ವೀಕ್ಷಕರೇ, ಸಂಪೂರ್ಣ ಸನಾತನ ಕಾರ್ಯಕ್ರಮಕ್ಕೆ ಸ್ವಾಗತ. ನೋಡಿ, ಪ್ರತಿಯೊಬ್ಬರು ತುಂಬ ಜನ ಹೇಳ್ತಾರೆ ಏನಂತ ಅಂದರೆ, ಕ್ರಿಶ್ಚಿಯನ್ ಧರ್ಮದಲ್ಲಿ ಪ್ಲಸ್ ಸಿಂಬಲ್ನ ಬಳಸ್ತಾರೆ, ಹಾಗೆ ಈ ಹಿಂದೂ ಧರ್ಮದಲ್ಲಿ ಓಂಕಾರವನ್ನು ಬಳಸ್ತಾರೆ. ಹಾಗೆ ಒಂದೊಂದು ಧರ್ಮದಲ್ಲೂ ಕೂಡ ತಮ್ಮದೇ ಆದಂಥ ಕೆಲವೊಂದು ಸಿಂಬಲ್ಸ್ಗಳನ್ನ ಇಟ್ಕೊಂಡಿದ್ದಾರೆ. ಇವೆಲ್ಲಕ್ಕಿಂತ ವಿಶೇಷವಾದದ್ದು ಒಂದಿದೆ, ಅದೇನು ಅಂದರೆ ಚಕ್ರ. ದೇವರು ನೋಡಿ, ವಿಶ್ವದ ಯಾವುದೇ ಜನಾಂಗದಲ್ಲೂ ಇದನ್ನು ಅದ್ಭುತವಾದ ರಹಸ್ಯ ಇದು. ವಿಶ್ವದ ಯಾವುದೇ ಜನಾಂಗದಲ್ಲೂ ಕೂಡ ಇದರ ಉಲ್ಲೇಖಗಳು ಕಮ್ಮಿ ತುಂಬ. ಅದೇನು ಅಂದರೆ, ವಿಷ್ಣುವಿನ ಕೈಯಲ್ಲಿ ಶಂಖ ಹಾಗೂ ಚಕ್ರಗಳು ಯಾವಾಗಲೂ ಇರುತ್ತೆ. ಅದರ ಪ್ರತೀಕ ಏನು, ಅದರ ಅರ್ಥ ಏನು ಅಂತಂದರೆ, ನೋಡಿ, ದೇವರು ನಿಮ್ಮನ್ನು ಈ ಭೂಲೋಕದಲ್ಲಿ ಸೃಷ್ಟಿ ಮಾಡಿದ್ಮೇಲೆ ಪ್ರತಿಯೊಬ್ಬ ಮನುಷ್ಯನಲ್ಲೂ ಕೂಡ ವಿಭಿನ್ನವಾದಂತಹ ಹಸ್ತ ಸಾಮುದ್ರಿಕಗಳಿರುತ್ತೆ. ವಿಭಿನ್ನವಾದ ಪ್ರತಿಯೊಂದು ಬೆರಳುಗಳಲ್ಲೂ ಕೂಡ ಚಕ್ರಗಳು, ಶಂಖಗಳು ಈ ಥರ ಎಲ್ಲ ಇರುತ್ತೆ. ಅದನ್ನು ನಮ್ಮ ಹಿಂದೂ ಧರ್ಮದಲ್ಲಿ ಯಾವಾಗಲೂ ವಿಷ್ಣು ಸ್ವಾಮಿಯವರು ನಾರಾಯಣ ಸ್ವಾಮಿಯವರ ಕೈಗಳಲ್ಲಿ ತೋರಿಸ್ತಾರೆ. ಒಂದು ಕೈಯಲ್ಲಿ ಒಂದು ಶಂಕುವನ್ನು, ಇನ್ನೊಂದು ಕೈಯಲ್ಲಿ ಚಕ್ರವನ್ನು ಇಟ್ಕೊಂಡಿರೋ ಚಕ್ರಧರ, ಶ್ರೀಚಕ್ರಧರ ಅಂತ ಕರೀತಾರೆ. ಹುಟ್ಟಿನಿಂದಲೇ ಮಕ್ಕಳಲ್ಲಿ ಎಷ್ಟೋ ಜನಗಳಿಗೆ ಈ ರೇಖೆಗಳು ಶಂಖ ಇರ್ಬೋದು, ಚಕ್ರ ಇರ್ಬೋದು, ಇದೆಲ್ಲ ಕಾಣಿಸುತ್ತೆ. ಹೇಗೆ, ಯಾಕೆ ಇದು, ಇದನ್ನೆಲ್ಲ ಯಾರು ಮಾಡ್ದಂಥವ್ರು? ಒಬ್ಬ ಒಂದು ಮಗುವಿನಲ್ಲಿ ಇದ್ದಂತಹ ಹಸ್ತರೇಖೆಗಳು ಇನ್ನೊಬ್ಬ ಇನ್ನೊಂದು ಮಗುವಿನಲ್ಲಿ ಇರೋದಿಲ್ಲ. ವಿಶ್ವದಲ್ಲಿ ಎಷ್ಟು ಕೋಟಿ ಜನಗಳಿದ್ದಾರೆ, ಆ ಅಷ್ಟು ಕೋಟಿ ಜನಗಳಿಗೆ ಬೇರೆ ಬೇರೆ ರೀತಿಯ ಹಸ್ತ ಸಾಮುದ್ರಿಕಗಳಿರುತ್ತೆ. ಇದು ಅದ್ಭುತವಾದ ಪವಾಡನೇ ಅಲ್ವಾ? ಹಾಗಿರುವಾಗ ಇದರಲ್ಲೇ ಅರ್ಥ ಮಾಡ್ಕೊಳ್ಳಿ, ನಮ್ಮ ಸಂಪೂರ್ಣ ಸನಾತನ ಸತ್ಯವಾದದ್ದು ಸಂಪೂರ್ಣ ಸನಾತನ ಧರ್ಮ ಅನ್ನೋದನ್ನು ಇದನ್ನು ನೋಡಿ ನೀವು ಅರ್ಥ ಮಾಡ್ಕೋಬೋದು. ಯಾಕಂದರೆ ಇದು ನಮ್ಮ ಹಸ್ತಗಳೇ ಹೇಳುತ್ತೆ ಏನಂತ ಅಂದರೆ, ದೇವರು ನಮಗೆ ವರಗಳನ್ನು ಕೊಟ್ಟು ಕಳಿಸಿದ್ದಾರೆ ಅಂತ. ಎಂಥ ವರಗಳು? ನಮ್ಮ ಭವಿಷ್ಯವನ್ನು ನಾವೇ ತಿಳ್ಕೊಬೋದು ಅಂಥ ವರಗಳನ್ನು ಕೊಟ್ಟು ಕಳಿಸಿದ್ದಾರೆ ಪ್ರತಿಯೊಬ್ಬರ ಕೈಗಳಲ್ಲಿ. ಇದನ್ನು ಪ್ರತಿಯೊಬ್ಬರು ಕೂಡ ನೋಡ್ತಾರೆ ಹಸ್ತಶಾಸ್ತ್ರ ಅಂತ. ಹಾಗೆ ನಮ್ಮ ಹಿಂದೂ ಸನಾತನ ಧರ್ಮ ಎಷ್ಟು ಹಳೆಯದು, ಸನಾತನವಾದದ್ದು, ಹಾಗೂ ಇವೆಲ್ಲವನ್ನು ರಹಸ್ಯಗಳನ್ನು ಬಿಚ್ಚಿ ಜನಗಳಿಗೆ ಹಿಂದೆಯೇ ಹೇಳಿದ್ದಾರೆ ನಮ್ಮ ಯೋಗಿಗಳು, ಸಿದ್ಧಪುರುಷರುಗಳು, ತಪಸ್ವಿಗಳು. ಹಾಗೆ ಈ ಚಕ್ರಗಳು ಹಾಗೂ ಶಂಖಗಳು ಬೆರಳಿನ ತುದಿಯಲ್ಲಿ ಇರುತ್ತಲ್ಲ, ಅದು ಏನೇನನ್ನು ಸೂಚಿಸುತ್ತೆ ಅನ್ನೋದನ್ನು ನಾವೀಗ ನೋಡೋಣ. ಒಂದು ನೋಡಿ, ಪ್ರತಿಯೊಬ್ಬರ ಹಸ್ತದಲ್ಲೂ ಕೂಡ ಒಂದೊಂದು ಬೆರಳಲ್ಲೂ ಕೂಡ ಒಂದೊಂದು ಚಿಹ್ನೆಗಳಿರುತ್ತೆ. ಅದೇನೆಂದರೆ ಕೆಲವರಲ್ಲಿ ಶಂಖ ಇರುತ್ತೆ, ಕೆಲವರಲ್ಲಿ ಚಕ್ರ ಇರುತ್ತೆ. ಹಾಗಾಗಿ ಕೆಲವ್ರಿಗೆ ಹತ್ತು ಬೆರಳಲ್ಲಿ ಚಕ್ರಗಳಿರುತ್ತೆ. ಈ ಯಾರಿಗೆ ಈ ಹತ್ತು ಬೆರಳಲ್ಲಿ ಚಕ್ರಗಳಿರುತ್ತೋ ಅವ್ರು ಯಾರು ಗೊತ್ತಾ? ಭಗವಾನ್ ಬುದ್ಧ ಅವರು. ಅವ್ರಿಗೆ ಹುಟ್ಟಿದಾಗಲೇ ಒಂದು ಮಾತು ಹೇಳಿರ್ತಾರೆ ಅವರ ಆಸ್ಥಾನ ಪುರೋಹಿತರು, ಆಸ್ಥಾನ ಗುರುಗಳು ಹೇಳಿರ್ತಾರೆ. ಏನಂತ ಹೇಳಿರ್ತಾರೆ ಅಂದರೆ, ನೋಡಿ, ಈ ಮಗು ಒಂದು ಅತ್ಯುನ್ನತ ರಾಜ ಆಗ್ತಾನೆ, ಇಲ್ವಾ ಮಹಾನ್ ಯೋಗಿ ಆಗ್ತಾನೆ ಅಂತ ಹೇಳಿರ್ತರು. ಹಾಗೆ ನೋಡಿ, ಎಷ್ಟು ಅದರಲ್ಲಿ ರಹಸ್ಯವನ್ನು ಬಿಚ್ಚಿ ಹೇಳುವಂಥದ್ದು ಟೆಕ್ನಾಲಜಿ ಆಗಲೇ ಇತ್ತು ನೋಡಿ. ಹಾಗಾಗಿ ಅವರನ್ನು ನೋಡಿ ಭಗವಾನ್ ಬುದ್ಧ ಅವ್ರನ್ನ ಹೇಳಿದರು, ಅವರ ಕೈಯಲ್ಲಿ ಹತ್ತು ಚಕ್ರಗಳಿದೆ, ಹಾಗಾಗಿ ಈತೊಬ್ಬ ಮಹಾನ್ ಯೋಗಿ ಆಗ್ತಾನೆ, ಇಲ್ಲೊಬ್ಬ ಮಹಾನ್ ರಾಜ ಆಗ್ತಾನೆ ಅಂತ. ಯಾರಲ್ಲಿ ಹತ್ತು ಬೆರಳುಗಳಲ್ಲೂ ಹತ್ತು ಚಕ್ರಗಳಿರುತ್ತೋ ಅವನೊಬ್ಬ ಮಹಾನ್ ಯೋಗಿ ಆಗೇ ಆಗ್ತಾನೆ. ಇದನ್ನು ಬರೆದಿಟ್ಕೊಳ್ಳಿ, ಇದು ಮಹಾನ್ ದೈವಿಕ ರಹಸ್ಯ. ಹಾಗಾಗಿ ನಾವುಗಳು ಅಷ್ಟೇ ನಮ್ಮ ಕ್ಷೇತ್ರದಲ್ಲಿ ಹಸ್ತಶಾಸ್ತ್ರ, ವಾಸ್ತುಶಾಸ್ತ್ರ, ಜ್ಯೋತಿಷ್ಶಾಸ್ತ್ರ, ಧನ್ವಂತರ ಶಾಸ್ತ್ರ ಆ ಎಲ್ಲವನ್ನು ಕೂಡ ಹೇಳ್ತೀವಿ. ಆದರೆ ಈ ಹಸ್ತಶಾಸ್ತ್ರದಲ್ಲೂ ಕೂಡ ಎಂತೆಂಥ ರಹಸ್ಯಗಳಿದೆ ಅಂದರೆ, ಹತ್ತು ಚಕ್ರಗಳಿದ್ದರೆ ಯೋಗಿ, ಇನ್ನು ಒಂಬತ್ತು ಚಕ್ರಗಳಿರುತ್ತೆ ಕೆಲವ್ರ ಕೈಯಲ್ಲಿ. ಅವರಂತೂ ನಿಜವಾಗ್ಲೂ ರಾಜನ ಸ್ವಭಾವದವರು, ರಾಜನೇ ಆಗ್ತಾರೆ. ಅಂದರೆ ರಾಜನಂತೆ ಕಂಗೊಳಿಸ್ತಾರೆ ಅವರು ಜೀವನದಲ್ಲಿ. ಹಾಗಾಗಿ ಆ ಒಂಬತ್ತು ಚಕ್ರ ಯಾರ ಕೈಯಲ್ಲಿರುತ್ತೋ ಅಂಥವರು ರಾಜಯೋಗಗಳನ್ನು ಹೊತ್ಕೊ ತಗೊಬರ್ತಾರೆ. ಹಾಗಾಗಿ ಅವ್ರ ಜೀವನದಲ್ಲಿ ಯಾವಾಗಲೂ ಸುಖ, ಸಂತೋಷ, ನೆಮ್ಮದಿ, ಶಾಂತಿಗಳಿಂದ ಬದುಕ್ತಾರೆ. ಒಂದು ಈಗೆಲ್ಲ ಎಷ್ಟೊಂದು ಮಿನಿಸ್ಟ್ರುಗಳನ್ನು ನೀವು ನೋಡಿದ್ದೀರಾ, ಅವ್ರಿಗೆಲ್ಲ ರಾಜಯೋಗಪ್ಪ ಅಂತಾರೆ. ಹೇಗೆ ಅಂದರೆ ಅವ್ರ ಹಿಂದೆ ಒಂದಷ್ಟು ಕಾರು, ಮುಂದೆ ಒಂದಷ್ಟು ಕಾರು, ಅವ್ರು ಎಲ್ಲೇ ಹೋದರೂ ಕೂಡ ಐಭೋಗನೇ ಅವ್ರದ್ದು ಅಂತ. ಹಾಗೆ ದೊಡ್ಡ ದೊಡ್ಡ ಶ್ರೀಮಂತರುಗಳನ್ನು ನೋಡಿ ಅವರು ಕೂಡ ಅಷ್ಟೇ, ಸೆಲೆಬ್ರಿಟಿಗಳನ್ನು ನೋಡಿ ಅವರು ಅಷ್ಟೇ, ತುಂಬ ಜನಕ್ಕೆ ಈ ಲಕ್ಷಣಗಳು ಇದ್ದೇ ಇರುತ್ತೆ. ಹಾಗಾಗಿ ಅದನ್ನು ರಾಜಯೋಗವನ್ನು ಹೊಂದಿರೋರಿಗೆ ಒಂಬತ್ತು ಚಕ್ರಗಳು ಕೈಯಿನ ಹಸ್ತದಲ್ಲಿರುತ್ತೆ. ಈ ಹತ್ತು ಬೆರಳುಗಳಲ್ಲಿ ಒಂಬತ್ತು ಚಕ್ರ ಇರುತ್ತೆ. ಇನ್ನು ಕೆಲವರು ತುಂಬ ಯಾವಾಗ ನೋಡಿದ್ರೂ ಹುಷಾರಿಲ್ಲ ಹುಷಾರಿಲ್ಲ ಅಂತ ಇರ್ತಾರೆ. ತುಂಬ ನಮಗೆ ಯಾಕೋ ಗೊತ್ತಿಲ್ಲ ಗುರುಗಳೇ, ತುಂಬ ಜ್ವರ, ಯಾವಾಗ ನೋಡಿದ್ರು ಒಂದಲ್ಲ ಒಂದು ಕಾಯಿಲೆಗಳು ಅನ್ನೋದು ನನ್ನ ಮಗನಿಗೆ ಇದ್ದೇ ಇರ್ತದೆ ಅಂತ ಕೆಲವರು ಹೇಳ್ತಾರೆ. ಅದಕ್ಕೆ ಕಾರಣ ಏನು ಅಂತಂದರೆ ಅವರ ಕೈಯಲ್ಲಿ ಎಂಟು ಚಕ್ರಗಳಿರುತ್ತೆ. ಯಾರಿಗೆ ನೋಡಿ ಎಂಟು ಚಕ್ರಗಳು ಕೈಯಲ್ಲಿರುತ್ತೋ ಅಂಥವ್ರಿಗೆ ಕಾಯಿಲೆಗಳು ಬೆಂಬಿಡದೆ ಕಾಡ್ತಾ ಹೋಗುತ್ತೆ. ಎಂಟು ಗಂಟು ಜಂಟು ಅಂತ ಅಂದರೆ ಯಾರಲ್ಲಿ ಎಂಟು ಚಕ್ರಗಳಿರುತ್ತೋ ಅಂಥವರು ತುಂಬ ಕಾಯಿಲೆಗಳಿಗೆ ಗುರಿಯಾಗ್ತಾರೆ. ಯಾಕಂದರೆ ಹಿಂದಿನ ಪೂರ್ವಜನ್ಮದಲ್ಲಿ ಹಲವಾರು ಪಾಪಗಳು ಮಾಡಿ ಬಂದಿರ್ತಾರೆ. ಹಾಗಾಗಿ ಈ ಜನ್ಮದಲ್ಲಿ ಅದನ್ನು ಅನುಭವಿಸ್ಲೇಬೇಕು, ಕರ್ಮಗಳನ್ನು ಅನುಭವಿಸ್ತಾ ಇರ್ತಾರೆ. ಹಾಗಾಗಿ ಹುಟ್ಟುತ್ತಾನೆ ಅವರು ದೇವರು ಅದನ್ನು ಕೊಟ್ಟು ಕಳಿಸಿರ್ತಾರೆ. ಹಾಗಾಗಿ ಆದರೆ ಭಕ್ತ ಮನುಷ್ಯ ಯಾವತ್ತೂ ಕೂಡ ಒಬ್ಬ ಭಕ್ತ ಮನಸ್ಸು ಮಾಡಿದ್ರೆ ಹಣೆ ಬರಹನ್ನು ಕೂಡ ಬದಲಾಯಿಸ್ಕೋಬೋದು, ಹಸ್ತರೇಖೆಗಳನ್ನು ಕೂಡ ಬದಲಾಯಿಸ್ಕೋಬೋದು. ಹೇಗೆ ಅಂತಂದರೆ ನೋಡಿ, ಯಾರಲ್ಲಿ ಈ ಎಂಟು ಚಕ್ರಗಳಿರುತ್ತೋ ಅಂಥವರು ಕೂಡ ಏನು ಮಾಡಬೇಕು ಅಂತಂದರೆ ದೈವದ ಆರಾಧನೆ ಮಾಡಬೇಕು. ಆ ದೈವದ ಆರಾಧನೆಗಳನ್ನು ಪ್ರತಿನಿತ್ಯವೂ ಯಾರು ಮಾಡ್ತಾ ಬರ್ತಾರೋ ಅವ್ರಿಗೆ ಈ ಕಾಯಿಲೆ ಕಸಗಳೆಲ್ಲ ನಾಶ ಮಾಡ್ತಾರೆ ಭಗವಂತವರು. ಜೊತೆಗೆ ಏನು ಈ ಜಗತ್ತಲ್ಲಿ ಕರ್ಮ ಸತ್ಕರ್ಮ ಅಂತಾರೋ ಆ ಸತ್ಕರ್ಮ, ದಾನ ಧರ್ಮ ಹಾಗೂ ಅನ್ನದಾಸೋಹಗಳು ಈಗೆಲ್ಲವನ್ನು ಮಾಡೋದ್ರಿಂದ ಕೂಡ ನೋಡಿ ಈ ಜಗತ್ತಲ್ಲಿ ಕಾಯಿಲೆ ಕಸಳೆಗಳನ್ನು ಹೋಗ್ಲಾಡ್ಸ್ಕೋಬೋದು. ಎಷ್ಟೋ ಸರಿ ಈ ಕಾಯಿಲೆಗಳಿಗೆ ಸಂಬಂಧಪಟ್ಟಿದ್ದು ಈ ಎಂಟು ಚಕ್ರಗಳು. ಯಾವಾಗಲೂ ಬಿದ್ದವ್ರನ್ನ ಎದ್ದೊಳ್ಸೋಕ್ಕೆ ಒಬ್ಬರು ಬೇಕೇ ಬೇಕಲ್ವಾ? ಅವನೇ ನಿಜವಾದ ಸ್ನೇಹಿತ. ನೋಡಿ, ಕ್ಷಣಾರ್ಧದಲ್ಲಿ ನಮ್ಮನ್ನು ಬಂಧುಗಳು ಬಿಟ್ಟು ಹೊರ್ಟೋಗ್ತಾರೆ, ಆದರೆ ಸಕಾಲದಲ್ಲಿ ಕೈ ಹಿಡಿಯೋರು ಯಾರು? ಯಾರು ಅಂದರೆ ನಾವು ಆರಾಧನೆ ಮಾಡುವ ಆರಾಧ್ಯ ಗುರುಗಳು, ನಾವು ಆರಾಧನೆ ಮಾಡುವ ಪರಮಾತ್ಮ ಅವರು, ಭಗವಂತವರು, ಆರಾಧ್ಯ ದೈವ ಅಂತಾರೆ ಅದನ್ನು, ಅವರನ್ನು. ಅವರೇ ನಿಜವಾದ ಸ್ನೇಹಿತ ಪ್ರತಿಯೊಬ್ಬರಿಗೂ ಕೂಡ. ಯಾರು ನಿಜವಾಗ್ಲೂ ದೈವದ ಜೊತೆ ಸಾನ್ನಿಧ್ಯವನ್ನು ಹೊಂದಿರ್ತಾರೋ, ಯಾರು ದೈವದ ಜೊತೆ ಸಂಪರ್ಕವನ್ನು ಹೊಂದಿರ್ತಾರೋ, ಯಾರು ಗುರುವಿನ ಜೊತೆ ಸಂಪರ್ಕವನ್ನು ಹೊಂದಿರ್ತಾರೋ ಅವರು ಕೈಯಲ್ಲಿ ಏಳು ಚಕ್ರಗಳನ್ನು ಹೊತ್ತು ಬಂದಿರ್ತಾರೆ ನೋಡಿ. ಅವರಿಗೆ ಸ್ನೇಹಗಳು ತುಂಬಿರುತ್ತೆ ಜೀವನದಲ್ಲಿ. ಉದಾಹರಣೆಗೆ ambareesh ಅವರು, ಡಾಕ್ಟರ್ ambareesh ಅವರು, ಅವ್ರ ಸುತ್ತಮುತ್ತ ಜನ ಇದ್ದಂಗೆ ಇರ್ತಿದ್ರು ಯಾವಾಗಲೂ ಕೂಡ. ಜೊತೆಗೆ ಫಾರಿನ್ನಲ್ಲೂ ಕೂಡ ಅವ್ರ ಕಾಂಟ್ಯಾಕ್ಟ್ಸ್ ತುಂಬ ಇತ್ತು. ಹಾಗೆ ಅವ್ರಿಗೆ ಎಷ್ಟು ಕಲಿಯುಗದ ಕರ್ಣ ಅಂತಲೇ ಹೆಸರು ಬಂತು ಅವ್ರಿಗೆ. ನೋಡಿ, ಅವ್ರ ಕೈ ನೋಡಿ ಏಳು ಚಕ್ರಗಳಿತ್ತು. ಹಾಗಾಗಿ ಆ ಏಳು ಚಕ್ರಗಳು ಇದ್ದಿದ್ರಿಂದಲೇ ಅಷ್ಟೊಂದು ಸ್ನೇಹಮಯಿ ಆದರು ಅವರು. ಹಾಗಾಗಿ ಅವ್ರ ಸುತ್ತ ಸ್ನೇಹಿತರು ತುಂಬಿಕೊಂಡಿದ್ರು. ಹಾಗೆ ಯಾರು ಬಿದ್ದವ್ರನ್ನ ಎತ್ತುತ್ತಾರೋ ಅವನೇ ನಿಜವಾದ ಸ್ನೇಹಿತ, ಯಾರು ಕಷ್ಟದಲ್ಲಿ ಕೈ ಹಿಡಿದು ನಡೆಸ್ತಾರೋ ಆ ಭಗವಂತವರೇ ನಿಜವಾದ ಸ್ನೇಹಿತ. ಹಾಗಾಗಿ ನೋಡಿ, ಯಾವಾಗಲೂ ಕೂಡ ದೈವಿಕ ಆರಾಧನೆಗಳನ್ನು ಪ್ರತಿಯೊಬ್ಬರು ತಪ್ಪದೆ ನಿಮ್ಮ ನಿವೇಶನಗಳಲ್ಲಿ ಮಾಡ್ತಾ ಬನ್ನಿ. ಆರು ಚಕ್ರಗಳು ಹೊಂದಿರ್ತಾರೆ ಕೆಲವರು. ಆ ಆರು ಚಕ್ರಗಳನ್ನು ಹೊಂದಿರೋದು ಯಾರು ಅಂತಂದರೆ, ಅಯ್ಯೋ ಅವರು ಕಾಲಲ್ಲಿ ಚಕ್ರ ಕಟ್ಕೊಂಡಿದ್ದಾನಪ್ಪ, ಯಾವಾಗಂದರೆ ಅವಾಗ ಸುತ್ತಾನೆ ಇರ್ತಾನೆ ಯಾವಾಗಲೂ ಕೂಡ ಅಂತಾರೆ ಕೆಲವರು ಅಲ್ವಾ. ನೋಡಿ, ಯಾರಿಗೆ ಆರು ಚಕ್ರಗಳು ಕೈಯಲ್ಲಿರ್ತದೋ ಅವರು ವಿಶ್ವವನ್ನು ಸುತ್ತುತ್ತಾರೆ ಒಂದು. ಎರಡನೇದು, ತುಂಬಾ ಅವರು ಓಡಾಡ್ತಾರೆ ತುಂಬ. ಹಾಗೂ ನೋಡಿ, ಅವ್ರಿಗೆ ಕಷ್ಟಗಳು ಹಾಗೇ ಇರುತ್ತೆ. ಯಾಕಂದರೆ ನೋಡಿ, ಸಹಜವಾಗಿ ಯಾರು ತುಂಬ ಜಾಸ್ತಿ ಟ್ರಾವೆಲಿಂಗಲ್ಲಿ ಇರ್ತಾರೋ, ಸೆಲೆಬ್ರಿಟಿಗಳಿರ್ಬೋದು, ಹಾಗೂ ತುಂಬ ಜಾಸ್ತಿ ಪ್ರಯಾಣಗಳನ್ನು ಬೆಳೆಸುವಂಥವ್ರು ಇರ್ಬೋದು, ಅಂಥವರೆಲ್ಲ ನೋಡಿ ಈ ಆರು ಚಕ್ರಗಳನ್ನು ಹೊಂದಿರ್ತಾರೆ ಕೈಲಿ. ಹಾಗಾಗಿ ಅದನ್ನು ನೋಡಿದ್ರೆ ಹೇಳ್ಬೋದು ಇವ್ರದ್ದು ಡ್ರೈವಿಂಗ್ ಕೆಲಸ ಆಗಿರುತ್ತೆ ಒಂದು, ಇಲ್ಲ ಅಂದರೆ ಸೆಲೆಬ್ರಿಟಿಗಳಾಗಿರ್ತಾರೆ, ದೇಶ ದೇಶ ಸುಸುತ್ತಾ ಇರ್ತಾರೆ ಯಾವಾಗಲೂ ಕೂಡ. ಇವಾಗ ನೀತು ಅಂಬಾನಿ ನೋಡಿರ್ಬೇಕು ನೀವು. ಈಗ ಒಂದು ಇಲ್ಲಿ ನಾಷ್ಟ ಮಾಡಿದ್ರೆ ಇನ್ನೊಂದು ಊರಲ್ಲಿ ಇನ್ಯಾ ಇನ್ನೊಂದು ದೇಶದಲ್ಲಿ ಇನ್ನೆಲ್ಲೋ ಊಟ ಮಾಡ್ತಾರೆ ಮಧ್ಯಾಹ್ನದ್ದು, ರಾತ್ರಿ ಇನ್ನೆಲ್ಲೋ ಮಾಡ್ತಾರೆ. ಅಷ್ಟು ವೈಭವಗಳು ತುಂಬಿರುತ್ತೆ ಅವ್ರಿಗೆ ಜೀವನದಲ್ಲಿ. ಹಾಗಾಗಿ ಕಾಲಕ್ಕೆ ಚಕ್ರ ಕಟ್ಕೊಂಡು ಓಡಾಡ್ತಾರೆ ಅಂತಾರೆ. ಹಾಗೆ ಆರು ಚಕ್ರಗಳು ಕೈಲಿದ್ದಾಗ ಅವ್ರೇನು ಮಾಡ್ತಾರೆ ಅಂದರೆ ಸುತ್ತುವಂಥ ಗುಣವನ್ನು ಹೊಂದಿರ್ತಾರೆ ಅವರು. ಈ ಐದು ಚಕ್ರಗಳನ್ನು ಯಾರು ತಮ್ಮ ಹಸ್ತದಲ್ಲಿ ಕೈಗಳಲ್ಲಿ ಹೊಂದಿರ್ತಾರೋ ಆ ಐದು ಚಕ್ರವನ್ನು ಹೊಂದಿದಂಥವರು, ಅಂದರೆ ಹಠದ ಸ್ವಭಾವ ಯಾರಲ್ಲಿರುತ್ತೋ ಅಂಥವ್ರು ಈ ಐದು ಚಕ್ರಗಳನ್ನು ಕೈಲಿ ಹೊಂದಿರ್ತಾರೆ. ಅವ್ರಿಗೆ ಎಷ್ಟು ಹಠ ಇರುತ್ತೆ ಅಂದರೆ ನೋಡಿ, ಈಗ ಉದಾಹರಣೆಗೆ ಪಂಚಪಾಂಡವರು ಅವ್ರು ಹೇಗೆ ಎಷ್ಟು ಹಠ ಇತ್ತು ಅಂದರೆ ಅವ್ರಿಗೆ ನೂರೊಂದು ಜನ ಕೌರವ ಇದ್ದರೂ ಕೂಡ ನಾವು ಗೆದ್ದೇ ಗೆಲ್ತೀವಿ ಅನ್ನೋ ಕಾನ್ಫಿಡೆನ್ಸಲ್ಲಿ ಹೋರಾಡ್ತಾರೆ ಅವರು. ಅಷ್ಟೊಂದು ಹಠ ಅವ್ರಿಗೆ ತುಂಬಿತ್ತು ಮನಸ್ಸಲ್ಲಿ. ಹಾಗಾಗಿ ಹಿಡಿದ ಕಾರ್ಯ ಕಾರ್ಯನ ಸಾಧನೆ ಮಾಡಿದೆ ಅಂತ ಬಿಡ್ತಿರಲಿಲ್ಲ ಶ್ರೀಕೃಷ್ಣ ಪರಮಾತ್ಮ ಅವರು. ಹಾಗೆ ಅಂಥ ಅದ್ಭುತವಾದ ಗುಣ ಇವರದು, ಐದು ಚಕ್ರಗಳನ್ನು ಹೊಂದಿರೋರದು. ಹಾಗಾಗಿ ಇವರು ಜೊತೆಗೆ ಕ್ರೂರಿಗಳು ಆಗಿಯೂ ಇರ್ತಾರೆ. ಯಾರಿಗೆ? ದುಷ್ಟರಿಗೆ ಕ್ರೂರಿಗಳಾಗಿರ್ತಾರೆ. ಒಳ್ಳೆಯವ್ರಿಗೆ ಒಳ್ಳೆಯವರು, ಕೆಟ್ಟವ್ರು ಕೆಟ್ಟವರು ಅನ್ನಲ್ವಾ. ಹಾಗೆ ಕೆಟ್ಟವರು ಅಂತ ಗೊತ್ತಾದರೆ ಅಷ್ಟೇ ಕೆಟ್ಟವ್ರಿಗೆ ಕ್ರೂರಿಗಳಾಗಿದ್ಬಿಡ್ತಾರೆ ಇವರು. ಒಳ್ಳೆಯವರು ಅಂತ ಗೊತ್ತಾದರೆ ಒಳ್ಳೆಯವ್ರಿಗೆ ಅಷ್ಟೇ ಸಹಾಯನೂ ಮಾಡಿಬಿಡ್ತಾರೆ ಇವರು. ಅಂಥ ಗುಣ ಇರುವಂಥವ್ರು ಈ ಐದು ಚಕ್ರಗಳನ್ನು ಹೊಂದಿದ್ದವರು. ಈ ನಾಲ್ಕು ಚಕ್ರಗಳನ್ನು ಹೊಂದಿದ್ದವ್ರ ಸ್ವಭಾವ ಹೇಗಿರುತ್ತೆ ಅಂದರೆ, ಅವ್ರ ಬಳಿ ಯಾವಾಗಲೂ ಕೂಡ ಏನಾದ್ರು ಒಂದೊಂದು ಕೊರತೆ ಇದ್ದೇ ಇರುತ್ತೆ. ಅಂದರೆ ಉದಾಹರಣೆಗೆ ಅವ್ರು ಎಷ್ಟೇ ಪ್ರಯತ್ನ ಮಾಡಿದ್ರು, ಎಷ್ಟೇ ದುಡಿದ್ರು ಪಾಪ ಅವ್ರಿಗೆ ನೋಡಿ ಕೈಯಲ್ಲಿ ದುಡ್ಡೇ ನಿಲ್ಲೋದಿಲ್ಲ ಅವ್ರಿಗೆ ಯಾವಾಗಲೂ ಕೂಡ.
ಯಾವಾಗಲೂ ಬೇಡುವಂಥವ್ರಾಗಿರ್ತಾರೆ ಯಾವಾಗಲೂ ಕೂಡ ಇವರು. ಅಂದರೆ ಬೇರೆಯವರ ಹಂಗಿನಲ್ಲಿ ಬದುಕುವಂಥ ಜೀವಿಗಳು ಇವರು. ಅಂದರೆ ಉದಾಹರಣೆಗೆ ಯಾರ ಕೈ ಕೆಳಗೋ ಕೆಲಸ ಮಾಡುವಂಥ ಗುಣ, ಹಾಗೂ ತುಂಬ ಜಾಸ್ತಿ ನನಗೆ ಅದಿಲ್ಲ ಇದಿಲ್ಲ, ಮತ್ತು ಇದೊಂದು ಕೊರತೆ ಇದೆ ನನಗೆ ಜೀವನದಲ್ಲಿ, ಯಾಕೆ ಪದೇ ಪದೇ ಕಷ್ಟಗಳು ನನಗೇ ಬರುತ್ತೆ ಅಂತ ತುಂಬ ಬೆಂದು ಬೇಯ್ತಾ ಇರ್ತಾರೆ. ಆ ಗುಣ ಇರುವಂಥವರು ಈ ನಾಲ್ಕು ಚಕ್ರವನ್ನು ಹೊಂದಿರ್ತಾರೆ. ಇನ್ನು ಮೂರು ಚಕ್ರಗಳನ್ನು ಹೊಂದಿರೋರು ಹೇಗಿರ್ತಾರೆ ಅಂದರೆ ಧನಶಾಲಿಗಳಾಗಿರ್ತಾರೆ ಇವರು. ಹೇಗೆ ಅಂದರೆ ತುಂಬ ಶ್ರೀಮಂತರಾಗಿರ್ತಾರೆ ಇವರು, ಮೂರು ಚಕ್ರವನ್ನು ಹೊಂದಿದ್ದವರು. ನೋಡಿ, ಅವರು ಕೆಲವರು ಹೇಳ್ತಾರೆ, ಅಯ್ಯೋ ನನಗೆ ವಿದ್ಯೆ ಇದೆ, ವಿವೇಕ ಇದೆ, ಆದರೆ ಎಲ್ಲವೂ ಇದ್ದು ಕೂಡ ನಾನು ದುಡ್ಡನ್ನಂತೂ ಸಂಪಾದನೆ ಮಾಡೋಕ್ಕಾಗಲಿಲ್ಲ ನಾನು ಅಂತಾರೆ ಕೆಲವರು. ಅದೇ ನನ್ನ ಸ್ನೇಹಿತ ಇದ್ದಾನೊಬ್ಬ, ಸುಮ್ಮನೆ ಒಂದು ಟ್ರೈ ಅಂತ ಮಾಡ್ತಾನೆ, ಅದು ಹಾಗೆ ಕ್ಲಿಕ್ ಆಗಿಬಿಡುತ್ತೆ. ಜೊತೆಗೆ ಎಷ್ಟು ಚೆನ್ನಾಗಿ ಅಭಿವೃದ್ಧಿ ಆಗ್ಬಿಟ್ಟ ಅವನು, ಗೊತ್ತಿಲ್ಲದಾಗೆ ಇದ್ದಕ್ಕಿದ್ದಾಗೆ ಅಭಿವೃದ್ಧಿ ಆಗ್ಬಿಟ್ಟ, ಗೊತ್ತೇ ಆಗಲಿಲ್ಲ ಹೇಗೆ ಅಂತ. ಅಂಥವ್ರು ಈ ಮೂರನೇ ಮೂರು ಚಕ್ರಗಳನ್ನು ಹೊಂದಿರ್ತಾರೆ. ಯಾಕಂದರೆ ಅದೃಷ್ಟ ಅವ್ರಿಗೆ ಒಲ್ದಿರುತ್ತೆ ಒಂದು. ಎರಡನೇದು ಧನಪ್ರಾಪ್ತಿ ಅವ್ರಿಗೆ ಕಟ್ಟಿಟ್ಟ ಬುತ್ತಿ. ಹಾಗಾಗಿ ಯಾರ ಕೈಯಲ್ಲಿ ಮೂರು ಚಕ್ರಗಳಿರುತ್ತೋ ಅವರು ಪ್ರಯತ್ನ ಮಾಡಿಬಿಟ್ರೆ ಭಗವಂತ ಅವರು ತಕ್ಷಣಕ್ಕೆ ಒಲ್ದು ಬಿಡ್ತಾರೆ. ಯಾಕಂದರೆ ಇಂಥವ್ರಿಗೆ ಮೂರು ಚಕ್ರಗಳಿದ್ದು ಕಳಿಸಿರ್ತಾರೆ ಭೂಲೋಕಕ್ಕೆ. ಅಂಥವ್ರು ಪ್ರಯತ್ನ ಮಾಡಿದ್ರೆ ಸಾಕು, ಸ್ವಲ್ಪ ಪ್ರಯತ್ನ ಹಾಕಿದ್ರೆ ಸಾಕು, ಬೇಗ ಬೇಗ ಅವರು ಮುಂದುವರೆದು ಬಿಡ್ತಾರೆ. ಜೊತೆಗೆ ಐಶ್ವರ್ಯವಂತರು ಆಗ್ಬಿಡ್ತಾರೆ. ಇನ್ನು ಈ ಎರಡು ಚಕ್ರಗಳನ್ನು ಹೊಂದಿರೋರು ಹೇಗಿರ್ತಾರೆ ಅಂತಂದರೆ, ನೋಡಿ, ಈ ಜಗತ್ತಲ್ಲಿ ಎಲ್ಲರೂ ಕೆಲ್ಸಕ್ಕೆ ಸೇರ್ಕೊಳ್ತಾರೆ ವಿದ್ಯಾ ವ್ಯಾಸಂಗವನ್ನು ಮುಗಿಸಿ. ಆದರೆ ಕೆಲವ್ರು ಏನು ಮಾಡ್ತಾರೆ, ಕೆಲ್ಸಕ್ಕೆ ಸೇರಿಕೊಂಡು ಎಷ್ಟೇ ಪ್ರಯತ್ನ ಮಾಡಿದ್ರೂ ಕೂಡ ಕೆಳ ಮಟ್ಟದಲ್ಲೇ ಕೆಲಸ ಮಾಡ್ಕೊಂಡೇ ಇದ್ಬಿಡ್ತಾರೆ. ಅವರು ಎಷ್ಟು ಕೊರಗ್ತಾರೆ ಅಂತಂದರೆ, ಅಯ್ಯೋ ನಾನು ಮೇಲೆ ಬರೋಕ್ಕೆ ಆಗ್ತಾ ಇಲ್ವಲ್ಲ, ಏನು ಮಾಡಿದ್ರು ಕೂಡ ನನ್ನಲ್ಲಿ ಟ್ಯಾಲೆಂಟ್ ಇದೆ, ಎಲ್ಲ ಇದೆ, ಆದರೂ ಮೇಲೆ ಬರೋಕ್ಕೆ ಆಗ್ತಾ ಇಲ್ವಲ್ಲ ಅಂತ ಕೊರಗ್ತಾರೆ. ಬಟ್ ಇವರೇನು ಅಂದರೆ ಉನ್ನತ ಹುದ್ದೆಯನ್ನೇ ಸುಮ್ಮನೆ ಸರಳವಾಗಿ ಉನ್ನತ ಹುದ್ದೆನ ಪಡ್ಕೊಂಡ್ಬಿಡ್ತಾರೆ ಅಂಥವ್ರು. ಅವಕಾಶ ಒದಗಿ ಬಂದ್ಬಿಡ್ತದೆ. ಉದಾಹರಣೆಗೆ ಯಾರೋ ಕೆಲಸ ಬಿಟ್ಟು ಹೊರಟೋಗ್ತಾರೆ, ಅಲ್ಲಿ ಬೇರೆಯವ್ರು ಯಾರೂ ಮಾಡೋಕ್ಕಿರೋದಿಲ್ಲ, ಅಂಥ ಕೆಲಸ ಇಮ್ಮಿಡಿಯೇಟಾಗಿ ಅವ್ರಿಗೆ ಸಿಕ್ಬಿಡುತ್ತೆ. ಉನ್ನತ ಹುದ್ದೆಗಳು ಸಲೀಸಾಗಿ ಸಿಕ್ಬಿಡುತ್ತೆ. ಅದು ಗೌರ್ಮೆಂಟ್ ವೃತ್ತಿ ಆಗಲಿ ಅಥವಾ ಪ್ರೈವೇಟ್ ವೃತ್ತಿ ಆಗಲಿ, ಉನ್ನತ ಹುದ್ದೆಯಂತೂ ಇವ್ರಿಗೆ ಕಟ್ಟಿಟ್ಟ ಬುತ್ತಿ. ಹಾಗಾಗಿ ಎರಡು ಚಕ್ರ ಇದ್ದು ಕೈಯಲ್ಲಿ ಯಾರಿರ್ತಾರೋ ಅಂಥವರು ಖಂಡಿತ ಅವರು ಬೇಗ ಉನ್ನತ ಹುದ್ದೆಗೆ ಹೊರಟೋಗ್ತಾರೆ. ಇದು ಎರಡು ಚಕ್ರ ಇರುವಂಥವ್ರದ್ದು. ಇನ್ನು ಕೊನೆಯದಾಗ ಒಂದೇ ಒಂದಿದೆ, ಏಕಚಕ್ರಾಧಿಪತ್ಯ ಅಂತಾರೆ ಅದನ್ನು. ಅಂದರೆ ಈ ಹತ್ತು ಬೆರಳುಗಳಲ್ಲಿ ಶಂಖ ಇದ್ದು ಒಂಬತ್ತು ಬೆರಳುಗಳಲ್ಲಿ ಒಂದೇ ಒಂದು ಬೆರಳಲ್ಲಿ ಚಕ್ರ ಇರುತ್ತೆ. ಅಂಥವ್ರು ನೋಡಿ ಮಹಾನ್ ಅದೃಷ್ಟರು. ಯಾಕಂದರೆ ನೋಡಿ, ಅದೃಷ್ಟ ನೋಡಿ ನಮ್ಗೆ ಒಲಿಯೋದೇ ಇಲ್ಲ ಅಂತಾರೆ. ಕೆಲವರು ಲಾಟ್ರಿ ಟಿಕೆಟ್ ತೊಗೊಳ್ತಾರೆ, ಇಮ್ಮಿಡಿಯೇಟಾಗಿ ಅವ್ರಿಗೆ ಲಾಟ್ರಿ ಹೊಡೆದ್ಬಿಡುತ್ತೆ. ಏನು ಇವನಿಗೆ ಸುಮ್ಮನೆ ಒಂದು ಹತ್ತು ರೂಪಾಯಿ ಲಾಟ್ರಿ ಟಿಕೆಟ್ ತೊಗೊಂಡ, ಇಮ್ಮಿಡಿಯೇಟಾಗಿ ಕೋಟಿಗಟ್ಟಲೆ ಆಗ್ಬಿಟ್ಟ.
ಎಂಥ ಅದೃಷ್ಟವಂತನಪ್ಪ ಇವನು ಅಂತಾರೆ. ನೋಡಿ, ಇಂಥವರು ಜೀವನದಲ್ಲಿ ಹೇಗೆ ಅಂದರೆ ಪ್ರಯತ್ನವೇ ಹಾಕದೆ ಅಭಿವೃದ್ಧಿ ಹೊಂದ್ಬಿಡ್ತಾರೆ. ಹಾಗಾಗಿ ಇಂಥವ್ರು ಏನಂದರೆ ಏಕಚಕ್ರಾಧಿಪತ್ಯವನ್ನು ಯಾರು ಹೊಂದಿರ್ತಾರೋ ಅಂಥವರು ಭಾಗ್ಯಶಾಲಿಗಳು. ಹುಟ್ಟಿನಿಂದಲೇ ಭಾಗ್ಯಶಾಲಿಗಳಾಗಿ ಹುಟ್ಟು ಬಂದ್ಬಿಡ್ತಾರೆ. ಅವ್ರು ಹೇಗೆ ಅಂದರೆ ಒಂದು ಸೆಲೆಬ್ರಿಟಿಗಳ ಮಕ್ಕಳಾಗಿ ಹುಟ್ಟಿರ್ತಾರೆ, ಅವ್ರು ಆಲ್ರೆಡಿ ಅಭಿವೃದ್ಧಿ ಹೊಂದ್ಬಿಟ್ಟಿರ್ತಾರೆ, ಇವರು ಅದನ್ನು ನಡ್ಸ್ಕೊಂಡು ಹೋಗ್ಬೇಕಷ್ಟೇ. ಈ ಥರ ಗುಣ ಇರೋಂಥವ್ರು. ಮತ್ತು ಭಾಗ್ಯಶಾಲಿಗಳು ಎಷ್ಟಾಗಿರ್ತಾರೆ ಅಂದರೆ, ಒಂದು ಇವರು ಯೋಗಿಗಳಾಗೂ ಇದ್ಬಿಡ್ತಾರೆ, ಭೋಗಿಗಳಾಗೂ ಇದ್ಬಿಡ್ತಾರೆ. ಜೊತೆಗೆ ಯಾರಿಗಾರು ಒಳ್ಳೇದು ಮಾಡಬೇಕು ಅನ್ನೋ ಮನಸ್ಥಿತಿ ಇದ್ದರೆ ಅದನ್ನು ಒಳ್ಳೆಯದನ್ನು ಕೂಡ ಮಾಡುವಂಥ ಮನೋಪ್ರವೃತ್ತಿ ಇವರಲ್ಲಿರುತ್ತೆ. ಜೊತೆಗೆ ಯಾರಿಗಾರು ಸಹಾಯ ಮಾಡಬೇಕು ನಾನು ಅಂತ ಪ್ರಯತ್ನ ಮಾಡ್ತಾರೆ ಇಂಥವ್ರು. ಹಾಗಾಗಿ ಅವರ ಭಾಗ್ಯವನ್ನು ಕೂಡ ಅವರು ಇನ್ನೊಬ್ರಿಗೆ ಧಾರೆ ಎರಿಬೋದು ಅಂಥ ಸಹೃದಯರು ಇವರು. ಹಾಗಾಗಿ ಏಕಚಕ್ರಾಧಿಪತಿ ಇರೋರ್ಗೆ ಇನ್ನೊಂದು ಒಂದು ರಹಸ್ಯಮಯವಾದ ವಿಚಾರ ಇದೆ, ಮಂತ್ರಸಿದ್ಧಿಯನ್ನು ಮಾಡ್ಕೋಬೇಕು ಅಂತ ತುಂಬ ಜನ ಪ್ರಯತ್ನ ಮಾಡ್ತಾರೆ. ಶ್ಲೋಕಗಳಿರುತ್ತೆ, ಶ್ಲೋಕಗಳು ಎಲ್ಲರೂ ಕಲಿತಾರೆ ಶ್ಲೋಕನ, ಎಲ್ಲ ಶ್ಲೋಕಗಳು ಒಲಿಯೋದಿಲ್ಲ. ಮಳೆಯ ಶ್ಲೋಕವನ್ನು ಹೇಳ್ದೇಟಿಗೆ ಮಳೆ ಬಂತು. ಆಗ ಆಶ್ಚರ್ಯಪಟ್ಟರು ನಮ್ಮ ಸುತ್ತಮುತ್ತ ಇದ್ದಂಥ ಒಂದು ಇಬ್ಬರು ಮೂರು ಜನ. ಹಾಗೆ ಆ ಮಂತ್ರಸಿದ್ಧಿಯನ್ನು ಮಾಡಿಕೊಂಡ್ರಷ್ಟೇ ಅವೆಲ್ಲವೂ ಸಾಧ್ಯ ಆಗೋದು. ಈಗ ಅಗ್ನಿಸೂಕ್ತ ಅಂತಿರುತ್ತೆ, ಈ ಥರ ಕೆಲವೊಂದು ಮಂತ್ರಗಳಿರುತ್ತೆ, ಆ ಮಂತ್ರಗಳನ್ನು ಸಿದ್ಧಿ ಮಾಡ್ಕೋಬೇಕು ಅಂತಿರ್ತಾರೆ. ಯಾರಿಗೆ ಈ ಏಕಚಕ್ರಾಧಿಪತ್ಯ ಗುಣ ಇರುತ್ತೋ ಅಂಥವರನ್ನೇ ನೋಡಿ ಯೋಗಿಗಳು ಆಯ್ಕೆ ಮಾಡ್ಕೋತಾರೆ. ಇಂಥದಕ್ಕೆ ಆಯ್ಕೆ ಮಾಡಿಕೊಂಡು ಅವ್ರಿಗೆ ವಿದ್ಯಾಭ್ಯಾಸವನ್ನು ಕೊಟ್ಟು ಅವ್ರಿಗೆ ಎಲ್ಲ ರೀತಿಯ ಯೋಗ ತರಬೇತಿಗಳನ್ನು ಕೊಟ್ಟು ಅವರನ್ನು ಮಂತ್ರಸಿದ್ಧರನ್ನಾಗಿ ಮಾಡ್ತಾರೆ. ಹಾಗಾಗಿ ಜಗದೇಕ ಮಲ್ಲರಾಗಿ ಗೆದ್ದು ಅವರು ಜಗತ್ತಿಗೆ ವಿಖ್ಯಾತರಾಗ್ತಾರೆ. ಜೊತೆಗೆ ಬೇರೆಯವರಿಗೂ ಕೂಡ ನೋಡಿ, ಇಂಥವರು ಏಕಚಕ್ರಾಧಿಪತ್ಯವನ್ನು ಯಾರು ಹೊಂದಿರ್ತಾರಲ್ಲ ಅಂಥವ್ರು ನಿಜವಾದ ಗುರುವಿನ ಪಾದವನ್ನು ಹಿಡ್ಕೊಂಡು ನಿಜವಾಗ್ಲೂ ವಿದ್ಯೆ ಕಲ್ತಿದ್ದೇ ಆದರೆ, ನಿಜವಾಗ್ಲೂ ಹೇಳ್ತೀವಿ, ನೂರು ಪಟ್ಟು ಪ್ರಯತ್ನ ಹಾಕಿ ಇಡೀ ಜನ್ಮ ಮುಗಿಯೋವರೆಗೂ ಎಪ್ಪತ್ತೆಂಬತ್ತು ವರ್ಷ ಪ್ರಯತ್ನ ಹಾಕಿ ತಪಸ್ ಮಾಡಿದ್ರು ಕೆಲವರಿಗೆ ಫಲ ಕೊಡಲ್ಲ. ಬಟ್ ಇಂಥವರು ಕಡಿಮೆ ಪ ಪ್ರಯತ್ನ ಹಾಕಿದ್ರೆ ಸಾಕು, ಬೇಗ ಮಂತ್ರಗಳು ಸಿದ್ಧಿಸುತ್ತೆ, ಮಾಯಾ ಮೋಡಿ ಶಕ್ತಿಗಳನ್ನೆಲ್ಲ ಕಲ್ತ್ಕೋತಾರೆ ಇವರು, ಜೊತೆಗೆ ಅದನ್ನು ಸಾಧನೆ ಮಾಡ್ತಾರೆ. ಹಾಗಾಗಿ ಎಷ್ಟೋ ಜನ ವೀರಬ್ರಹ್ಮೇಂದ್ರ ಸ್ವಾಮಿಯವರು ಇರ್ಬೋದು, ಕೈವಾರ ತಾತಯ್ಯನವ್ರು ಇರ್ಬೋದು, ಯಡಿಯೂರು ಸಿದ್ಧಲಿಂಗೇಶ್ವರ ಸ್ವಾಮಿಯವರು ಇರ್ಬೋದು, ಕರಿಯಪ್ಪ ಸ್ವಾಮಿಯವರು ಇರ್ಬೋದು, ಕರಿ ಕರಿಸಿದ್ದೇಶ್ವರ ಸ್ವಾಮಿಯವರು ಇರ್ಬೋದು, ಹೀಗೆ ಮಹಾನ್ ಯೋಗಿಗಳು ಯಾರಿದ್ದಾರೋ ಅವರೆಲ್ಲ ಈ ಏಕಚಕ್ರಾಧಿಪತ್ಯವನ್ನು ಹೊಂದಿರ್ತಾರೆ. ಹಾಗಾಗಿ ಅವರೆಲ್ಲ ಯೋಗ ಸಾಧನೆಯನ್ನು ಒಂದು ಸರಿ ಕೂತ್ಕೊಂಡ್ರೆ ಪಟ್ಟಿಡ್ದು ಬಿಡದಾಗೆ ಅದರಲ್ಲಿ ನುಗ್ಗಿ ಜಯವನ್ನು ಹೊಂದುತ್ತಾರೆ, ತಪಸ್ಸನ್ನು ಸಂಪೂರ್ಣವಾಗಿ ಪೂರ್ಣ ಮಾಡ್ತಾರೆ. ಹಾಗಾಗಿ ಇನ್ನೊಂದು ವಿಚಾರ ಹೇಳ್ತೀವಿ ನೋಡಿ, ಒಂದು ಚಕ್ರ ಇದ್ದರೆ ಹಾಗೂ ಹತ್ತು ಚಕ್ರ ಇದ್ದರೆ ಬಹಳ ಅದೃಷ್ಟ. ಹತ್ತು ಚಕ್ರಗಳು ಇರಬೇಕು, ಇಲ್ಲ ಒಂದು ಚಕ್ರಗಳಿರಬೇಕು. ಅಂಥವ್ರನ್ನ ತಪಸ್ಸು ಕೂರಿಸಿದ್ರೆ ಖಂಡಿತ ಅವರೊಬ್ಬ ಮಹಾನ್ ಯೋಗಿ ಆಗೇ ಆಗ್ತಾರೆ. ಹಾಗಾಗಿ ಅವರು ಯೋಗಿ ಆಗಲಿ ಅಥವಾ ಒಂದು ಇನ್ನೊಬ್ರಿಗೆ ಸಹಾಯ ಮಾಡುವಂಥ ಒಂದು ವೃತ್ತಿಯನ್ನು ಇಟ್ಕೊಳ್ಳಿ, ಅಂಥವ್ರು ಬೇಗ ಅಭಿವೃದ್ಧಿ ಆಗ್ತಾರೆ. ಮತ್ತು ವಿದ್ಯಾದಾತ್ರಿಗಳು ಇವರೆಲ್ಲ. ಹಾಗಾಗಿ ಇಂಥವರೆಲ್ಲ ಏನಂದರೆ ಪ್ರಾಧ್ಯಾಪಕರಾಗಬೇಕು, ಇಂಥವ್ರು ವಿದ್ಯೆಯನ್ನು ಹೇಳ್ಕೊಡುವಂಥ ವೃತ್ತಿಗಳನ್ನು ಹುಡ್ಕೋಬೇಕಿಂಥವ್ರು. ಆಗ ಅವರು ಯಶಸ್ಸನ್ನು ಕಾಣ್ತಾರೆ ಜೀವನದಲ್ಲಿ. ಇದು ಹಸ್ತದಲ್ಲಿ ಬರುವಂತಹ ಚಕ್ರಗಳ ವಿಚಾರ. ಆದರೆ ಇನ್ನು ಶಂಖದ ವಿಚಾರ ಏನು ಅಂತಂದರೆ ನೋಡಿ, ಶಂಖ ಯಾರಲ್ಲಿ ಕೈಯಲ್ಲಿ ಇರುತ್ತೋ, ತುಂಬ ಜಾಸ್ತಿ ಶಂಖಗಳು ಯಾರ ಕೈಲಿರುತ್ತೋ ಅಂಥವ್ರಿಗೆ ಒಂದು ಬೆನಿಫಿಟ್ ಏನಂತಂದರೆ ಇವರು ವಿದ್ಯಾಪ್ರವೀಣರಾಗಿರ್ತಾರೆ ಒಂದು, ಇಲ್ಲ ವಿವೇಕ ಪ್ರವೀಣರಾಗಿರ್ತಾರೆ. ಮೂರ್ಖರಂತೂ ಆಗಿರಲ್ಲ ಇವರು, ತಿಳ್ಕೊಳ್ಳಿ. ಕೆಲವರು ಹೇಗಿರ್ತಾರೆ ಅಂದರೆ ವಿದ್ಯೆ ಇದ್ದು ಮೂರ್ಖರಾಗಿರ್ತಾರೆ, ಕೆಲವರು ವಿವೇಕ ಇದ್ದು ಮೂರ್ಖರಾಗಿರ್ತಾರೆ. ಆದರೆ ಮೂರ್ಖರಂತೂ ಆಗೇ ಇರ್ತಾರೆ. ಬಟ್ ಈ ವ್ಯಕ್ತಿಗಳು ಶಂಖ ಯಾರಲ್ಲಿ ಜಾಸ್ತಿ ಇರುತ್ತೋ ಅಂಥವ್ರು ಯಾವತ್ತೂ ಮೂರ್ಖತನದ ಕೆಲಸ ಮಾಡೋದಿಲ್ಲ. ಅವ್ರಿಗೆ ಕ್ಲಾರಿಟಿ ಇರುತ್ತೆ, ನಾನೇನು ಮಾಡ್ತಾಯಿದ್ದೀನಿ, ನನ್ನ ಗುರಿ ಏನು, ನನ್ನ ಫೋಕಸ್ ಏನು, ನನ್ನ ಗುರಿಯನ್ನು ನಾನು ರೀಚ್ ಮಾಡೋಕ್ಕೆ ಎಷ್ಟು ಟೈಮ್ ತೊಗೊಳುತ್ತೆ, ನಾನು ರೀಚ್ ಮಾಡೇ ಮಾಡ್ತೀನಿ ಅಂಥೇಳಿ ತಮಗೆ ತಾವು ಟಾರ್ಗೆಟನ್ನು ಹಾಕ್ಕೊಳ್ತಾರೆ, ಹಾಕ್ಕೊಂಡು ಅದನ್ನು ಗೆಲ್ತಾರೆ. ಇದು ಶಂಖದ ವಿಚಾರ ಹಾಗೂ ಚಕ್ರದ ವಿಚಾರ. ನೋಡಿ, ಒಂದೇ ಒಂದು ತಮ್ಮೆಲ್ಲರಿಗೂ ಸಲಹೆ ಏನು ಅಂತಂದರೆ, ಯಾವತ್ತು ಜೀವನದಲ್ಲಿ ಒಂದು ತತ್ವವನ್ನು ಇಟ್ಕೊಳ್ಳಿ ಎಲ್ಲರೂ ಕೂಡ. ಏನಂತಂದರೆ, ಯಾವತ್ತು ಸಿಗದವರನ್ನು ಬಯಸೋಕ್ಕೋಗ್ಬೇಡಿ, ಸಿಕ್ಕವರನ್ನು ಬಿಡ್ಲಿಕ್ಕೆ ಹೋಗಬೇಡಿ. ಸಿಗದವರನ್ನು ಬಯಸಬಾರದು, ಸಿಕ್ಕವರನ್ನು ಬಿಡಬಾರದು. ಹಾಗೆ ಬಾರದವರನ್ನು ಹಂಬಲಿಸಬಾರದು, ಹಾಗೆ ಬಂದು ಜೊತೆಲಿದ್ದವ್ರನ್ನ ಯಾವತ್ತೂ ದೂರ ತಳ್ಳಬಾರ್ದು. ಹಾಗೆ ಕೊನೆಯದಾಗಿ ಒಂದು ವಿಚಾರ ಏನು ಅಂದರೆ, ಕೊಡದವರನ್ನು ಯಾವತ್ತೂ ಬೇಡಬಾರ್ದು, ಕೊಟ್ಟವರನ್ನು ಯಾವತ್ತೂ ಮರಿಬಾರ್ದು. ಇಷ್ಟು ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ನಾವು ಮುಗಿಸ್ತಾ ಇದ್ದೀವಿ. ಸರ್ವೇ ಜನಃ ಸುಖಿನೋ ಭವಂತು, ಅನ್ಯಥಾಂ ಶರಣಂ ನಾಸ್ತಿ. ಸಮಸ್ತ ಲೋಕೋ ಸನ್ಮಂಗಳಾನಿ ಭವಂತು, ಲೋಕೋ ಸುಖಿನೋ ಭವಂತು, ಧರ್ಮೋ ರಕ್ಷತಿ ರಕ್ಷಿತ.